ಹೋಗಿ Ramayana was translated to Persian language by Abdul Qadir Badoni. ಯಾರ ಕಾಲದಲ್ಲಿ ಅಂದ್ರೆ ಅಕ್ಬರ್ ಕಾಲದಲ್ಲಿ. ಹೋಗಿ Bhagavad Gita, it was translated to Persian language by Dara Shikoh, the eldest son of the Shah Jahan. ಇಲ್ಲಿ spies of Hamza attacking the city of Khaymar. Khayamar ಅಂತ ಒಂದು ಸಿಟಿ ಬರ್ತಾ ಹೋಗುತ್ತೆ, ಅದ್ರ ಮೇಲೆ ಹಮ್ಜನ ಒಂದು ರಹಸ್ಯ ಅಧಿಕಾರಿಗಳು ಅಟ್ಯಾಕ್ ಮಾಡ್ತೀಯ. ಅದನ್ನ ತುಂಬಾ ಬ್ಯೂಟಿಫುಲ್ ಆಗಿ ಕೆತ್ತಾವ ಇದು ಚಿತ್ರ ಬಿಡಿಸ ಪೇಪರ್ ಮೇಲೆ. ಇದು ವಿಯನ್ನ ಮ್ಯೂಸಿಯಂ ಅಲ್ಲಿ ಇದೆ, ನಮ್ಮ ಹತ್ರ ಇಲ್ಲ ಇದು. ಪ್ಲೇಯಿಂಗ್ the dice, ಪಗಡೆ ಆಡ್ತೀಯಾರ. ಇಲ್ಲಿ ನೋಡ್ತಾ ಹೋಗಿ ಇಲ್ಲಿ ಏನ್ ಮಾಡ್ತೀಯ, ಪಗಡೆ ಆಡ್ಬೇಕಾದ್ರೆ ಇಲ್ಲಿ ನಮ್ಮ ದ್ರೌಪದಿನ ಅಡ ಇಡ್ತೀಯಾರ, ಎಳ್ಕೊಂಡ್ ಬರ್ತೀಯ ಸೋತ್ ಮೇಲೆ ಇಲ್ಲಿ. ಸೊ ಇಲ್ಲಿ 6 ಜನ ಏನಕ್ಕೆ ಮೆನ್ಷನ್ ಮಾಡಿ ನಂಗೂ ಗೊತ್ತಿಲ್ಲ ಇದು. ಇಲ್ಲಿ ಆಕ್ಚುಲಿ 5 ಜನ ಬರ್ಬೇಕು, ಪ್ಲಸ್ ಇವ್ರು ದ್ರೌಪದಿ ಬರ್ಬೇಕು, ಭೀಮಾ ಒಬ್ನು ಗೊತ್ತಾಗ್ತಂಗೆ ಒಳ್ಳೆ ಘಟ ಇದ್ದಂಗಿದೆ ಅಂತ. So Sayyid Ali Tabrizi and Mulla Abdul Samad ಅಥವಾ Abdul Samad, these two are the famous painters in Iran. ಇವರ ಒಂದು ಲಿಟರೇಚರ್ ಆ ಸಾಹಿತ್ಯಕ್ಕೆ ಬಂದಾಗ ಪರ್ಷಿಯನ್ ಸಾಹಿತ್ಯ ಅಧಿಕೃತ ಭಾಷೆ ಆಗಿತ್ತು. ಪರ್ಷಿಯನ್ ವಾಸ್ the ಅಧಿಕೃತ ಭಾಷೆ ಆಗಿತ್ತು ಇವರದಲ್ಲಿ. ಅವ್ರು ಇಲ್ಲಿ ನೋಡ್ತಾ ಹೋಗಿ during the Mughal period 3 types of literature were produced. One was autobiographies ಅಥವಾ ಆತ್ಮಕಥೆಗಳು ಅಂತ ಕರಿತೀವಿ. ಇನ್ನೊಂದು ಯಾವುದು ಅನುವಾದಗಳು, ಇನ್ನು ಸಂಸ್ಕೃತ ಸಾಹಿತ್ಯ. ನಾನು ಪರ್ಷಿಯನ್ ಬರೀತಾ ಇಲ್ಲ, ಯಾಕೆ ಪರ್ಷಿಯನ್ ಅಲ್ಲೇ ಮುಗಿಸ್ಕೊ ಬಂದಿದೀವಿ. ಯಾರು ಮುಗಿಸ್ಕೊ ಬಂದಿ? ಅಕ್ಬರ್ನama, ಇದು ಪಡುಷ್ ನಾಮ, ಇದನ್ನ ಮುಗಿಸ್ಕೊ ಬಂದಕ್ಕೆ ಮತ್ತೆ ಪರ್ಷಿಯನ್ ಲ್ಯಾಂಗ್ವೇಜ್ ಅಂತ ಬರುತ್ತಿಲ್ಲ. ಸೊ ಇಲ್ಲಿ 2 ಆಟೋಬಯೋಗ್ರಫಿ ಅಥವಾ ಆತ್ಮಕಥೆಗಳನ್ನು ಬರಿತಾ ಹೋಗ್ತಾರೆ. ಒಂದ್ ಯಾವ್ದು ಅಂತಂದ್ರೆ ಅಲ್ಲಿಲ್ಲ ನೋಟ್ಸ್ ಅಲ್ಲಿ, ಬಟ್ ಆದ್ರೂ ನೆನ್ಪ್ ಮಾಡಿದ್ವಿ ಎರಡನೇ ಸರಿ ಬರ್ತಾ ಇರೋದು. ಒಂದ್ ಯಾವ್ದು ತುಜುಕಿ ಬಾಬರಿ. ತುಜುಕಿ ಬಾಬರಿ ಯಾರು ಬರಿತಾ ಹೋದ್ರಿಂದ? ಬಾಬರ್. ಯಾವ ಭಾಷೆಯಲ್ಲಿ? ಟರ್ಕಿ ಲ್ಯಾಂಗ್ವೇಜ್ ಅಲ್ಲಿ. ಇನ್ನೊಂದ್ ಯಾವ್ದು? ತುಜುಕಿ ಜಹಾಂಗಿರಿ. ತುಜುಕ್ ಇದಾಗಲೇ ಮೆನ್ಷನ್ ಮಾಡಿದೀನಿ ಎರಡನ್ನು. It is in Persian language. Jahangiri, Jahangiri ಇದನ್ನ ಯಾರು ಬರಿತಾ ಹೋಗ್ತಾರೆ ಅಂದ್ರೆ it was written by Jahangir, the memories of Jahangir ಅಂತ ಬರಿತಾ ಹೋಗ್ತಾರೆ ಅಲ್ವಾ. These two. Next ನೋಡ್ತಾ ಹೋಗಿ ಟ್ರಾನ್ಸ್ಲೇಷನ್ ಬರ್ತವೆ. We come to directly translation. They translated many Sanskrit book to Persian language. Sanskrit ಧರ್ಮದ ಸಂಸ್ಕೃತ ಗ್ರಂಥಗಳನ್ನ ಹಲವಾರು ಅನುವಾದ ಮಾಡ್ತಾ ಹೋಗ್ತಾರೆ. ಯಾವ ಭಾಷೆಗೆ? ನಿಮಗೆ ಸಂಸ್ಕೃತ, ಸಾರಿ, ಪರ್ಷಿಯನ್ ಭಾಷೆಗೆ. ಫಾರ್ ಎಕ್ಸಾಂಪಲ್ ಮಹಾಭಾರತ. ಮಹಾಭಾರತಕ್ಕೆ ಅಂತ ಕರಿತೀವಿ? ರಜ್ಮನಾಮ ಅಂತ ಕರಿತೀವಿ. ಇದು ಪೇಂಟಿಂಗ್ ಇದೆ, ಇದು ಬುಕ್ಕು ಇದೆ, ಜೊತೆ ಪೇಂಟಿಂಗ್ ಇದೆ, ಪೇಂಟಿಂಗ್ ಬುಕ್ ಇದೆ ರಜ್ಮನಾಮ. ಸೊ ಇದನ್ನ ಏನ್ ಮಾಡ್ತಾ ಹೋದ್ರು, ಪರ್ಷಿಯನ್ ಭಾಷೆಗೆ ಅನುವಾದ ಮಾಡ್ತಾ ಹೋದ್ರು ಒಂದು ವಿದ್ವಾಂಸರ ಒಂದು ಗುಂಪು ಸೇರ್ಕೊಂಡು, group of scholars translated is Mahabharata to Persian language. ಹಾಗಾಗಿ ಭಾರತ ಸಂಸ್ಕೃತಿ ಈ ಅರೇಬಿಯನ್ ಕಡೆ ಹೋಗ್ಬಿಡುತ್ತೆ ಈಗ. ಆ ಕಡೆಗೆ ನಮ್ಮ ಇಂಡಿಯನ್ ಕಲ್ಚರ್ ಹೋಗಕ್ ಸ್ಟಾರ್ಟ್ ಆಗ್ತಾ ಹೋಗುತ್ತೆ ಮುಸ್ಲಿಂ ಕಂಟ್ರಿಗಳಿಗೆ. ನೆಕ್ಸ್ಟ್ ನೋಡ್ತಾ ಹೋಗಿ Ramayana was translated to Persian language by Abdul Qadir Badoni. ಯಾರ ಕಾಲದಲ್ಲಿ ಅಂದ್ರೆ ಅಕ್ಬರ್ ಕಾಲದಲ್ಲಿ. ಬದೋನಿ ಅಕ್ಬರ್ ಕಾಲದಲ್ಲಿ ಬರ್ತಾ ಹೋಗ್ತಾನೆ ಅಲ್ವಾ. ಇವನು ಟೀಕೆ ಮಾಡ್ತಾ ಕ್ರಿಟಿಸೈಸ್ ಮಾಡ್ತಾ ಹೋಗಿದೆ ಅಂತ ಹೇಳಿದ್ದೆ ನಿಮಗೆ. ಈ ಕ್ರಿಟಿಸೈಸ್ ಅಕ್ಬರ್ ಅಲ್ವಾ. ನೆಕ್ಸ್ಟ್ ನೋಡ್ತಾ ಹೋಗಿ Atharva Veda was translated to Persian language by Ibrahim Sirhindi.
Ibrahim Sirhindi ಅಂತ ಒಬ್ಬ ಫೇಮಸ್ ಸ್ಕಾಲರ್ ಬರ್ತಾ ಹೋಗ್ತಾ, ಮುಸ್ಲಿಂ ಸ್ಕಾಲರು. ಇವನು ಯಾವ್ದು ಅಥರ್ವ ವೇದವನ್ನು ಎದಕ್ಕೆ ಟ್ರಾನ್ಸ್ಲೇಟ್ ಮಾಡ್ತಾ ಹೋದ? ಓಕೆ, ನೆಕ್ಸ್ಟ್ ಬರ್ತಾ ಹೋಗ್ತೀವಿ. Atharva Veda, it was translated to Persian language by Ibrahim Sirhindi. Next ನೋಡ್ತಾ ಹೋಗಿ Lilavati, it was translated to Persian language by Abul Faizi. So ಇದು ಲೀಲಾವತಿ ಎಲ್ಲಿ ಬುಕ್ ಇರ್ಬೋದು? ಇದು ಕರ್ನಾಟಕದ ಬುಕ್ ಇದು. ಎರಡನೇ ಭಾಸ್ಕರಾಚಾರ್ಯ, ಇದು ಮ್ಯಾಥ್ಸ್ ಬುಕ್ ಇದು. ಭಾಸ್ಕರಾಚಾರ್ಯ ಸೆಕೆಂಡ್, ಭಾಸ್ಕರ್ ಅಂತ ಏನ್ ಕರಿತೀವಿ, he wrote this book Lilavati. It's a ಕರ್ನಾಟಕದ ಬುಕ್ ಇದು, ಅಂದ್ರೆ ಸಂಸ್ಕೃತದಲ್ಲಿದೆ ಇದು. It's a Sanskrit book ಇದು, ಬಟ್ ಕರ್ನಾಟಕದ ಬರೀತಾರೆ ಅಂತ. ಬೈ ತೋಡರಮಲ್ಲ, ಒಬ್ಬ ಮಿನಿಸ್ಟರ್ ಇದ್ನ ತೋಡರಮಲ್ಲ, ಅವನ್ ಟ್ರಾನ್ಸ್ಲೇಟ್ ಮಾಡ್ತಾ ಹೋಗ್ತಾನೆ. ನೆಕ್ಸ್ಟ್ ನೋಡ್ತಾ ಹೋಗಿ Rajatarangini. So it was translated to Persian language by Shahbadi. Next ನೋಡ್ತಾ ಹೋಗಿ Bhagavad Gita, it was translated to Persian language by Dara Shikoh, the son, the eldest son of the Shahjahan. Shahjahan ಇದ್ನಲ್ಲ, ಸೊ ಅವನ್ ಮಗ ಇದನ್ನ ಇದ್ ಬರಿತಾ ಹೋದ, ಟ್ರಾನ್ಸ್ಲೇಟ್ ಮಾಡ್ತಾ ಹೋಗ್ತಾನೆ. These are the books. Next ನೋಡ್ತಾ ಹೋಗ್ತೀವಿ ಸಂಸ್ಕೃತ ಸಾಹಿತ್ಯ. ನಾವೇನ್ ಗೊತ್ತೀವಿ, ಇವ್ರ ಕಾಲ ಸಂಸ್ಕೃತ ಬರ್ದೇ ಇಲ್ಲ, ಯಾಕಂದ್ರೆ ಮುಸ್ಲಿಮ್ಸ್ ಅಲ್ಲ, ಸಂಸ್ಕೃತ ಎಲ್ಲಿ ಬರೀತಾರೆ ಇವ್ರು, ಪರ್ಷಿಯನ್ ಇರ್ಬೇಕು ಅಂತ. ಸಂಸ್ಕೃತ ಬುಕ್ಗಳು ಬರ್ತಾ ಹೋಗ್ತವೆ ಇಲ್ಲಿ. ಮೂರು ಬುಕ್ಗಳು ಬರ್ತಾವೆ, there three books in Sanskrit literature. ಇವ್ರು ಆಸನದ ಕುತ್ಕೊಂಡ್ ಬರೆಯುವಂತವ್ರು. ಫಾರ್ ಎಕ್ಸಾಂಪಲ್ ಯಾರು ಬರ್ತಾ ಹೋಗ್ತಾರೆ ಅಂದ್ರೆ ಅಕ್ಬರ್ ಶಾಹಿ ಶೃಂಗಾರ ದರ್ಪಣಂ ಬರ್ದಿದ್ ಯಾರು? Padmashankara, a Hindu. He wrote this book. ಯಾವ್ದು? Akbar Shahi so Shringara Darpana. It's about Akbar, Persian language. Next ನೋಡ್ತಾ ಹೋಗಿ ಜಗನ್ನಾಥ ಪಂಡಿತ ಅಂತ ಒಬ್ನು ಬರ್ತಾ ಹೋಗ್ತಾನ. And this fellow wrote Rasagangadhar and Ganga Lahari during Shahjahan period. So he was a Gujarati. Jagannatha Pandita was a Gujarati. ಇವನು ಶಹಜಾನ್ ಪೀರಿಯಡ್ ಅಲ್ಲಿ ಬರಿತಾ ಹೋಗ್ತಾನೆ this fellow. ಓಕೆನಾ? ಸಿಂಪಲ್ ಆಗಿದೆ ಕಾನ್ಸೆಪ್ಟ್ ಇದು. ಸೊ ಇದಾದ್ಮೇಲೆ ನೋಡ್ತಾ ಹೋಗಿ ಆಫ್ಟರ್ this ಬರ್ತಾ ಹೋಗ್ತೀವಿ ಪೇಂಟಿಂಗ್, ಚಿತ್ರಕಲೆಗೆ ಬರ್ತಾ ಹೋಗ್ತೀವಿ. ಯಾಕಂದ್ರೆ ಪೇಂಟಿಂಗ್ ಬರ್ತಾ ಹೋಗಿ these people played an significant role in Indian painting. ಪ್ರಮುಖ ಪಾತ್ರವನ್ನು ವಹಿಸ್ತಾ ಹೋಗ್ತಾರೆ. They played a significant role in Indian painting. ಅದು ನೋಡ್ತಾ ಹೋಗೋಣ important styles of painting during Mughal period. Mughal ಕಾಲದಲ್ಲಿ ವಿವಿಧ ರೀತಿಯ ಪೇಂಟಿಂಗ್ ನಾವು ನೋಡ್ತಾ ಹೋಗ್ತೀವಿ. ಮೊನ್ನೆ ಪ್ರಿಲಿಮ್ಸ್ ಬಂದಿದೆ, KAS prelims ಇಲ್ಲಿಂದ ಕ್ವಶನ್ ಬಂದಿದೆ. ಸೊ ಇಲ್ಲಿ ಅದು ರಿಜೆಕ್ಟ್ ಆಯ್ತಲ್ಲ, ಕ್ಯಾನ್ಸಲ್ ಆಯ್ತು ಆ ಎಕ್ಸಾಮ್ ಅಲ್ಲಿ ಬಂದಿದೆ ಇದು. ಇದು ಪ್ರಿಲಿಮ್ಸ್ ಗೆ ಬರುತ್ತಾ, ಮೇನ್ಸ್ ಇದೆ ಈ ಪಾರ್ಟ್ಗಳು. ಓಕೆ, ಅದು ನೋಡ್ತಾ ಹೋಗಿ ಪೇಂಟಿಂಗ್ ಬಂದಾಗ so these people came with mural painting ಅಥವಾ ಫ್ರೆಸ್ಕೋ ಪೇಂಟಿಂಗ್. ಯಾವ್ದು? ಮುರಲ್ ಅಥವಾ ಫ್ರೆಸ್ಕೋ ಪೇಂಟಿಂಗ್ ಅಂತ ಕರಿತೀವಿ. What exactly mural ಅಥವಾ ಫ್ರೆಸ್ಕೋ ಅಂದ್ರೆ ಏನು? There is a difference between mural and fresco. ಎರಡರ ಮಧ್ಯೆ ವ್ಯತ್ಯಾಸ ಇದೆ. ಏನ್ ಅಂತ ಏನ್ ದೊಡ್ಡ ಡಿಫ್ರೆನ್ಸ್ ಏನಿಲ್ಲ. ನಮ್ ದೇಶಕ್ಕೆ ಕಾಣಿಸೋದು ಮುರಲ್ಲು, ಯುರೋಪಿಯನ್ ಕಂಟ್ರಿ ಕಾಣಿಸೋದು ಫ್ರೆಸ್ಕೋ. ಅಂದ್ರೆ ಇನ್ನೇನಿಲ್ಲ, ಈ ಗೋಡೆ ಮೇಲೆ if this a wall, ಗೋಡೆ ಅಂತ ತಿಳ್ಕೊಳ್ಳಿ, ಈ ವಾಲ್ ಮೇಲೆ ಏನ್ ಮಾಡ್ತಾ ಹೋಗ್ತಾರ, ಒಂದು ಲೈನ್ ಸುಣ್ಣ ಬಳಿತಾ ಹೋಗ್ತಾರೆ. ಒಂದು ಪ್ಲಾಸ್ಟರ್ ಯಾವ್ದು ಸುಣ್ಣ ಅಂತಲ್ಲ, ರೆಡ್ ಕಲರ್ ಯಾವ್ದೊಂದು ಕಲರ್ ಬಳಿತಾರ, ಅದ್ರ ಮೇಲೆ ಚಿತ್ರ ಬಿಡಿಸ್ತಾರೆ.
ಅದ್ರ ಮೇಲೆ ಹಿಂಗಡೆ ಬ್ಯಾಕ್ ಗ್ರೌಂಡ್ ಒಂದು ಕಲರ್ ಹಾಕ್ತಾರೆ, ಅದ್ರ ಮೇಲೆ ಚಿತ್ರ ಬಿಡಿಸ್ತಾ ಹೋಗ್ತಾರೆ, ಪೇಂಟ್ ಮಾಡ್ತಾ ಹೋಗ್ತಾರೆ. ಈ ಬ್ಯಾಕ್ ಗ್ರೌಂಡ್ ಸುಣ್ಣನೋ ಅಥವಾ ರೆಡ್ ಕಲರ್ ಯಾವ್ದೊಂದು ಹಾಕಿರ್ತೀರಾ, ಇದು ಹಾಕಿದ್ಮೇಲೆ ಹಸಿ ಇರ್ಬೇಕಾದ್ರೆ when it is wet, ಆ ಪ್ಲಾಸ್ಟರ್ ವೆಟ್ ಇರ್ಬೇಕಾದ್ರೆ ಅದ್ರ ಮೇಲೆ ಚಿತ್ರ ಬಿಡಿಸಿದ್ರೆ, if it is a wet ಆಗಿದ್ದಲ್ಲಿ ಚಿತ್ರ ಬಿಡಿಸಿದ್ರೆ ಅದ್ ನಾವು ಫ್ರೆಸ್ಕೋ ಅಂತ ಕರಿತೀವಿ. ಅದೇ ನಿಮ್ಗೆ ಒಣಗಿ ಹೋಗಿದ್ರೆ ಈ ಸುಣ್ಣ ಬಳಿತೀರಾ ಇದ್ರ ಮೇಲೆ, ಅಥವಾ ಒಂದು ರೆಡ್ ಪ್ಲಾಸ್ಟರ್ ಇನ್ನೊಂದು ಹಾಕ್ತೀರಾ, ಇದು ಡ್ರೈ ಆಗೋವರೆಗೆ ವೇಟ್ ಮಾಡ್ತೀರಾ 2 days 3 days, ಅದಾದ್ಮೇಲೆ ಅದ್ರ ಮೇಲೆ ಚಿತ್ರ ಬಿಡಿಸ್ತೀರಾ ಗೋಡೆ ಮೇಲೆ, ಅದಕ್ಕೆ ನಾವೇಂತ ಕರಿತೀವಿ? ಮುರಲ್ ಅಂತ ಕರಿತೀವಿ. ಇಷ್ಟೇ ವ್ಯತ್ಯಾಸ. ಅದು ವೆಟ್ ಆಗಿದ್ರೆ ಪ್ಲಾಸ್ಟ್ರು ಫ್ರೆಸ್ಕೋ, ಕಂಪ್ಲೀಟ್ಲಿ ಡ್ರೈ ಆದ್ಮೇಲೆ ಚಿತ್ರ ಬಿಡಿಸಿರೋದನ್ನ ಅಂತ ಕರಿತೀವಿ? ಮುರಲ್. ಸಿಂಪಲ್ ಆಗಿದೆಯಾ? ನೀವು ಇಷ್ಟೆಲ್ಲ ಇನ್ ಡೀಟೇಲ್ ನಿಮಗಿಲ್ಲ, ಟು ಬಿ ಫ್ರಾಂಕ್ ಇಲ್ಲ. ಇದು ನಾವು ಮುರಲ್ ಚಿತ್ರಕಲೆ ಅಂದಾಗ ಅಜಂತಾಕ್ ಹೋಗ್ತೀವಿ, ನಾವು ಅಜಂತಕ್ಕೆ ಹೋಗ್ತೀವಿ, ಅಜಂತ ಗೋಡೆ ಮೇಲೆ ಚಿತ್ರ ಬಿಡಿಸಿದಾರೆ ಅಂತ. ಸೊ ಹಾಗಾದ್ರೆ ಇವ್ರ ಕಾಲದ ಸಹಿತ ಮುರಲ್ ಚಿತ್ರಗಳೇ ಬರ್ತಾ ಹೋಗುತ್ತೆ. Second one was miniature painting ಅಂತ ಕರಿತೀವಿ. Second one is miniature painting. Miniature painting means ಚಿಕಣಿ ಚಿತ್ರಕಲೆ ಕನ್ನಡದಲ್ಲಿ. ಅಂದ್ರೆ ಮಿನಿಯೇಚರ್ ಅಂದ್ರೆ ಏನು? ಒಂದು ಇಮೇಜ್ ಇರುತ್ತೆ, ಈಗ ಒಂದು ಎಲಿಫೆಂಟ್ ಇದೆ, ಎಲಿಫೆಂಟ್ ಚಿತ್ರ ಬಿಡಿಸ್ಬೇಕಂದ್ರೆ ನಮಗೆ ಎಕ್ಸಾಕ್ಟ್ ಅಷ್ಟೇ ಬಿಡಿಸ್ಲಿಕ್ಕೆ ಪೇಪರ್ ಇಲ್ಲ ನಮ್ಮ ಹತ್ರ. ಅದನ್ನೇ ಮಾಡ್ತೀವಿ, ಸ್ಮಾಲ್ ಬರೆಸ್ತೀವಿ. ಅಂದ್ರೆ 1/6 ಆಫ್ the original image. ಅಂದ್ರೆ ಚಿಕ್ಕಣಿ ಅಂದ್ರೆ ಚಿಕ್ಕದಾಗಿ ಬಿಡಿಸುವಂತದ್ದು ಮಿನಿಯೇಚರ್. ಈಗ ಮನುಷ್ಯ ಇಷ್ಟೆತ್ರ ಚಿತ್ರ ಬಿಡಿಸ್ಲಿಕ್ಕೆ ಆಗಲ್ಲ. ಈಗ ನಾನು ಒಂದು 5 ಅಡಿ ಇದೀನಿ ಅಥವಾ 5.5 ಅಡಿ ಇದೆ ಅಂದ್ರೆ ನಾನು ಬರೀ 2 ಇಂಚಲ್ಲಿ ಬಿಡಿಸಿ ತೋರಿಸ್ಬೋದು, ಅದು 3 ಇಂಚಲ್ಲಿ ಒಂದ್ ಪೇಪರ್ ಮೇಲೆ. ಇದಕ್ಕೆ ಮಿನಿಯೇಚರ್ ಅಂತ ಕರೀತೀವಿ. Subjects are depicted in 1/6 of the actual size. Okay, next ನೋಡ್ತಾ ಹೋಗ್ತೀವಿ ಇಲ್ಲಸ್ಟ್ರೇಟೆಡ್ ಪೇಂಟಿಂಗ್, ಅಂದ್ರೆ ವರ್ಣ ಚಿತ್ರಕಲೆ ಅಂತ ಕರಿತೀವಿ. ವರ್ಣ ಚಿತ್ರಕಲೆ ಅಂದ್ರೆ ನಾನು ಹೇಗಿದ್ದೀನಿ ಹಾಗೆ ಬಿಡಿಸೋದು. ಒಬ್ಬ ರಾಜ ನಿಲ್ಸ್ಬಿಟ್ಟು ಬಿಡಿಸ್ತಾ ಗೊತ್ತಾ, ಮುಖ ಹಿಂಗೆ ನಿಂತ್ಕೊಂಡ್ರೆ ಹಂಗೆ ಬಿಡಿಸ್ತೀನಿ ಅಂತಾರಲ್ಲ, ಇಲ್ಲಸ್ಟ್ರೇಟೆಡ್, ಅದಕ್ಕೆ ವರ್ಣ ಚಿತ್ರಕಲೆ ಅಂತ ಕರಿತೀವಿ. And during the Mughal period ಅಲ್ಲಿ ನಮಗೆ 3D painting ಬರುತ್ತೆ. 3D painting and oil painting, ತೈಲ ವರ್ಣ ಚಿತ್ರಕಲೆ ಅಲ್ಲಿಲ್ಲ ನೋಟ್ಸ್ ಅಲ್ಲಿ. It was introduced ಇದು ಡ್ಯೂರಿಂಗ್ ಮುಘಲ್ ಪೀರಿಯಡ್. ಯಾವ್ದು ಇಂಟ್ರೊಡ್ಯೂಸ್ ಮಾಡ್ತಾ ಹೋಗ್ತಾರ? ಆಯಿಲ್ ಪೇಂಟಿಂಗ್, ತೈಲ ವರ್ಣ ಚಿತ್ರಕಲೆ, ಆಯಿಲ್ ಪೇಂಟಿಂಗ್ ಇಂಟ್ರೊಡ್ಯೂಸ್ ಮಾಡ್ತಾ ಹೋಗ್ತಾರ. ಇದಾದ್ಮೇಲೆ ಮತ್ತೆ ಯಾವ್ದು ಇಂಟ್ರೊಡ್ಯೂಸ್ ಮಾಡ್ತಾ ಹೋದ್ರು ಆಫ್ಟರ್ this? ಇದಾದ್ಮೇಲೆ ಬರುವಂತದ್ದು ಯಾವ್ದು ಹೇಳಿ ನಿಮಗೆ? 3D painting, 3D ಚಿತ್ರಕಲೆ. ಆಕ್ಚುಲಿ ಇವೆರಡನ್ನ ಯಾವ ತರ್ತಾ ಹೋಗ್ತಾರೆ ಅಂದ್ರೆ ಆಕ್ಚುಲಿ ಅಲ್ಲಿ ಲಾಸ್ಟ್ ಗೆಲ್ಲ ಬಂದಿರ್ಬೇಕಿತ್ತು, ಬಟ್ ಅಲ್ಲಿ ಇಲ್ಲೇ ಬರ್ಕೊಂಡ್ರಿ. These two are introduce by the Portuguese. Portuguese ಪರಿಚಯ ಮಾಡ್ತಾ ಹೋಗ್ತಾರೆ ಅಕ್ಬರ್ ಕಾಲದಲ್ಲಿ, during the period of Akbar. Akbar ಕಾಲದಿಂದ ತರ್ತಾ ಹೋಗ್ತಾರೆ. ಇದನ್ನ ಒಂದು ಕ್ವಶನ್ ಆಗಿದೆ, ಮಡನ್ನ ಅಂಡ್ ಚೈಲ್ಡ್, ಬಸ್ವಾನ್ ಬಿಡಿಸಿರೋ ಚಿತ್ರ ಅದು ಅಕ್ಬರ್ ಕಾಲದಲ್ಲಿ. ಆ ಚಿತ್ರ ತೋರಿಸ್ತೀನಿ. ಅದು ಲಾಸ್ಟ್ ಟೈಮ್ ಪ್ರಿಲಿಮ್ಸ್ ಕ್ವಶನ್ ಅದೇ ಆಗಿತ್ತು. ಓಕೆ, ಆಮೇಲೆ ಬಿಹಾಜಿ ಸ್ಕೂಲ್ ಆಫ್ ಪೇಂಟಿಂಗ್ ಒಂದು ಹಾಕಿದ್ದ, ಮಡನ್ನ ಅಂಡ್ ಅದನ್ನ ಹಾಕಿದ್ದ. ಅವೆರಡರಲ್ಲಿ ಆಕ್ಚುಲಿ ಬಿಹಾಜಿದ್ ಒಂದು ರಾಂಗ್ ಆನ್ಸರ್ ಆ ಆಪ್ಷನ್ಸ್ ಅಲ್ಲಿ. ಸೊ ಮಡನ್ನ ಅಂಡ್ ಅದು ರೈಟ್ ಆನ್ಸರ್ ಅದು ತೋರಿಸ್ತಾ ಹೋಗ್ತೀನಿ. ಬಿಹಾಜಿ ಸ್ಕೂಲ್ ಯಾರು ಇಂಟ್ರೊಡ್ಯೂಸ್ ಮಾಡಿದ್ರು ಅಂದ್ರೆ ಆಪ್ಷನ್ ಕೊಟ್ಟಿದ್ದ ಅವನು ಪ್ರಿಲಿಮ್ಸ್ ಅಲ್ಲಿ. ಸೊ ಅಕ್ಬರ್ ಅಂತ ಕೊಟ್ಟಿದ್ದ, ಅಕ್ಬರ್ ಅಲ್ಲ ಅದು ಆಕ್ಚುಲಿ ತರುವಂತ ಹುಮಾಯೂನ್ ಕಾಲದಲ್ಲಿ. ಬಟ್ ಅಕ್ಬರ್ ಕಾಲ ತುಂಬಾ ಅದ್ಭುತವಾಗಿ ಬೆಳೀತೆ, ಯಾಕಂದ್ರೆ ಹುಮಾಯೂನ್ ತಂದ 8 ತಿಂಗಳಿಗೆ ತೀರ್ಕೊಳ್ತಾನ ಅವನು. ಅವ್ರಿಬ್ರು ಬರ್ತಾರೆ, ಅವ್ರಿಬ್ರು ಕರ್ಕೊಂಡ್ ಬರ್ತಾನೆ ಬಿಹಾಜಿದ್ದ ಶಿಷ್ಯಂದ್ರನ ಇರಾನಿಂದ. ಹಿ ಡೈಡ್, ಮೇಗಿಂದ ಬಿದ್ಬಿಟ್ಟು. ಈಗ ಅವ್ನ ಮಕ್ಳಿದ್ನ ಡೆವಲಪ್ ಮಾಡ್ತಾ ಅಕ್ಬರ್ ಇದಕ್ಕೆ ಇಂಪಾರ್ಟೆನ್ಸ್ ಕೊಟ್ಟ. ಬಟ್ ಇಂಟ್ರೊಡ್ಯೂಸ್ ಮಾಡಿದ್ಯಾರು? ಯಾರು? ಹುಮಾಯೂನ್. ಅದು ಆನ್ಸರ್, ಅದು ಹುಮಾಯೂನ್ ಆಗ್ಬೇಕಾಯ್ತು ಆಪ್ಷನ್ಸ್. ಈಗ ನೋಡ್ತಾ ಹೋಗೋಣ, ಡ್ಯೂರಿಂಗ್ ಅಕ್ಬರ್ ಪೀರಿಯಡ್ ಅಲ್ಲಿ, during Akbar period 12 books are produced on painting. ಚಿತ್ರಕಲೆ ಮೇಲೆ 12 ಬುಕ್ಸ್ ನ ಬರಿತಾ ಹೋಗ್ತಾರೆ, 12 ಬುಕ್ಸ್ಗಳು ಅಕ್ಬರ್ ಕಾಲದಲ್ಲಿ. ಇದ್ರ ಬಗ್ಗೆ ಮಾಹಿತಿ ಕೊಡೋದು ಯಾರು? ಅಬುಲ್ ಫಜಲ್. ಯಾವ ಬುಕ್ ಅದು? ಐನಿ ಅಕ್ಬಾರಿ. ಯಾವ part? 4th and 5th part.
ಸೊಸೈಟಿ ಮಲ್ಲಾ ಜಾದಾಸ್ ಎಲ್ಲ ಇದೆಯಲ್ಲ, ಈಗಷ್ಟು ನೋಡ್ಕೊಂಡ್ ಬಂದ್ವಲ್ಲ ಸಾಮಾಜಿಕ ವ್ಯವಸ್ಥೆ, ಹೆಣ್ಮಕ್ಳು ಅಲ್ಲಿ ಹೋಗಂಗಿರ್ಲಿಲ್ಲ, ಅದೆಲ್ಲಿದೆ? Once again fourth and fifth part of Ain-e Akbari. ಅರ್ಥ ಆಗ್ತಿದೆಯಲ್ವಾ? ಎಲ್ಲದೂ ಅದೇ ಬುಕ್ ಇದು. ಹಾಗಾಗಿ ಈ ಬುಕ್ ನ ತುಂಬಾ ಸರಿ PSI exam ಅಲ್ಲಿ ಕೇಳಿ ಕೇಳಿ ಬಿಸಾಕ್ಬಿಟ್ಟಿ ಅಂತ. ಗ್ರೂಪ್ ಸಿ ಎಕ್ಸಾಮ್ ಅಲ್ಲಿ ಏನು ಕೇಳ್ತೆ ಯಾರಿಗೂ ಗೊತ್ತಿಲ್ಲ, ಸುಮ್ನೆ ಐನಿ ಅಕ್ಬರಿ ಬರ್ದು ಅಬುಲ್ ಫಜಲ್ ಐನಿ ಯಾರನ್ನಾರ ಕೇಳಿ, ಈಗ್ಲೂ ಬಾಯಿಟು ಹಳೆ ಹಳೆ ಕ್ಯಾಂಡಿಡೇಟ್ಸ್ ಇದಾರೆ, ಅವ್ರನ್ನ ಕೇಳಿ ಹಂಗ ಬಾಯಿಟ್ ಹೊಡಿತಾರೆ ಅಂದ್ರೆ ಈ ಬುಕ್ ಬರ್ದವ್ರು ಯಾರು? ಅಬುಲ್ ಫಜಲ್, ಐನಿ ಅಕ್ಬರ್. ಯಾಕೆ ಈ ಬುಕ್ ಇಂಪಾರ್ಟೆಂಟ್ ಎಲ್ಲ ಇಲ್ಲ, ಬುಕ್ ಬರ್ದವ್ರು ಯಾರು? ಒಂದ್ ವರ್ಡ್ ಇತ್ತು ಮುಂಚೆ, ಎಲ್ಲ ಬಾಯಿಟ್ ಹೊಡ್ಕೊಂಡು ಹೋಗೋರು. ಏನಕ್ಕೆ ಇಷ್ಟೆಲ್ಲ ಪಾರ್ಟ್ ಇದೆ ಅದ್ರಲ್ಲಿ. ಹಾಗಾಗಿ ಈ ಬುಕ್ ತುಂಬಾ ಮ್ಯಾಟರ್ ಆಗ್ತಾ ಹೋಗುತ್ತೆ ಎಕ್ಸಾಮಿಗೆ. ನಾವು ಒಳಗಡೆ ಓದ್ಬಿಟ್ರೆ ಆ ಬುಕ್ ನೆನ್ಪಿಟ್ಕೊಳ್ಳೋದು ತುಂಬಾ ಈಸಿ. ಯಾಕೆ ಎಷ್ಟಲ್ಲಿ ಓದಿದ್ವಿ ಈಗ ಅವನ್ನ, Ain-e Akbari, Ain-e Akbari 4 part 1 part 2 ಅಂತೇಳಿ ಅವನಿಗೆ ಮರ್ತೋಗಿರುತ್ತೆ. ಈಗ ಹೋಗಿ ಅವ್ನು ಮಲಗಿದನಲ್ಲ ಸಮಾಧಿ ಹೋಗಿ ಎಬ್ಬಿಸ್ ಕೇಳಿದ್ರು he don't know ಅವ್ನ ಏನ್ ಬರ್ದೆ, ನಮಗೆ ಚೆನ್ನಾಗ್ ಗೊತ್ತು ಅವನ್ಗಿಂತ. So this is story. Next ನೋಡ್ತಾ ಹೋಗಿ ಹಾಗಾದ್ರೆ ಯಾವ ಬುಕ್? ಫಸ್ಟ್ ಒಂದು Razmnama. So it's on Mahabharata, Kurukshetra ಬಗ್ಗೆ. ರಜ್ಮಾ ಅಂತ ಅಂದ್ರೆ ರಜ್ಮಾ ಮೀನ್ಸ್ ಕುರುಕ್ಷೇತ್ರ ಕದನ, ಕುರುಕ್ಷೇತ್ರ ಬ್ಯಾಟಲ್ ಅಂತ ತೋರಿಸ್ತಾರೆ. ಅಂದ್ರೆ ಇದರಲ್ಲಿ ಮಹಾಭಾರತ ತುಂಬಾ ಅದ್ಭುತ ತೋರಿಸ್ತಾ ಹೋಗಿದ್ದಾರೆ ಈ ಒಂದು ಬುಕ್ ಅಲ್ಲಿ. ನೆಕ್ಸ್ಟ್ ನೋಡ್ತಾ ಹೋಗಿ ಹಮ್ಜನಾಮ the second book. ಇವೆರಡು ಬುಕ್ ನ ಮೆನ್ಷನ್ ಮಾಡ್ಲೇಬೇಕು. ಇದಕ್ಕೆ ದಸ್ತನ್ ಇ ಅಮೀರ್ ಹಮ್ಜಾ ಅಂತ ಬರ್ತಾ ಹೋಗ್ತಾನೆ. ಇದ್ರಲ್ಲಿ ಬರುವಂತ ಲೀಡರ್ ನಾಯಕ ಯಾರು? ದಸ್ತರ್ ಇ ಹಮ್ಜಾ ಅಂತ. ಅದೇ ಮಹಾಭಾರತದಲ್ಲಿ ಯಾರು ಬರ್ತಾರ ಲೀಡರ್ಸ್ ಅಂದಾಗ ಪಾಂಡವಾಸ್, 5 ಜನ ಹೀರೋಗಳಲ್ವಾ ಅದ್ರಲ್ಲಿ. ಅದೇ ಈ ಬುಕ್ ಅಲ್ಲಿ ಯಾರು ಹೀರೋ ಅಂತ ಕೇಳ ಹಮ್ಜಾ ಅಂತ. ಸೊ ಇವನ್ ಯಾರಂದ್ರೆ ಇರಾನ್ ಅಲ್ಲಿ ಲೆಜೆಂಡರಿ ಹೀರೋ ಇವನು, ಅಂದ್ರೆ ದಂತಕಥೆ ನಾಯಕ. ನಮ್ದ್ರಲ್ಲಿ ಹೇಗೆ ಭೀಮ ಅರ್ಜುನ ಅಂತ ಕರೀ, ಆತರ ಅಲ್ಲಿ ಲೀಡರ್ ಅಂತ. ಸೊ ಅವನ ಚಿತ್ರವನ್ನು ಬಿಡಿಸ್ತಾ ಹೋಗಿದ್ದಾರೆ. ಸೊ ಇಲ್ಲಿ ನೋಡ್ತಾ ಹೋಗಿ ಈ ಬುಕ್ ಹಮ್ಜನಾಮವನ್ನ it contains 12 volumes. ಇದು 12 ವಾಲ್ಯೂಮ್ ಇದೆ ಇದ್ರಲ್ಲಿ, ಸಂಪುಟಗಳು 12 ಬುಕ್ಸ್ ಇದಾವೆ. ಇದು ಫುಲ್ ಅವ್ನ ಲೈಫ್ ಸ್ಟೋರಿ ಬಿಡಿಸ್ತಾ ಹೋಗಿದ್ದಾರೆ. And it was painted by nearly 150 painters. ಸುಮಾರು 150 ಜನ ಚಿತ್ರ ಬಿಡಿಸ್ಯಾರ ಇದನ್ನ, 150 ಜನ. And they took nearly 25 years to complete it Akbar ಕಾಲದಲ್ಲಿ. ಯಾಕೆ ಒಬ್ಬ ಬರಿತಾನ ಚಿತ್ರ, ಒಬ್ನು ಬರ್ದ ಫಸ್ಟ್ ಒಬ್ರು ಯಾರೋ ಅವ್ನು ಹುಟ್ಟಿದ್ದೆಲ್ಲ ಬರಿತಾ ಹೋಗ್ತಾರೆ, ಚಿತ್ರ ಬಿಡಿಸಿದ್ರು. ಈಗ ಚೈಲ್ಡ್ಹುಡ್ ಬಂದಿಯಾನ, he's playing with his friends and all, ಅದನ್ನ ಯಾರು ಚಿತ್ರ ಬಿಡಿಸಿದ್ರು, ಬಿಡಿಸಿ ಅವ್ನು ತೀರ್ಕೊಂಡ. ನೆಕ್ಸ್ಟ್ ಈಗ ಅವ್ನ ಮದುವೆ ವಿಷಯಗಳು ಯಾರೋ ಚಿತ್ರ ಬಿಡಿಸ್ತಾರ, ಇದು ಯುದ್ಧಗಳು ಮಾಡೋ ಚಿತ್ರಗಳು ಇನ್ನೊಬ್ಬನ ಬಿಡಿಸಿ, ಇನ್ನೊಬ್ಬನ ಕೊನೆಯ ವಯಸ್ಸಿನ ಕೊನೆ, ಈ ತರ ಹಿಂಗ್ ಬಿಡಿಸ್ತಾ ಹೋದ 150 ಜನ ಬಿಡಿಸ್ತಾ ಹೋಗ್ತಾರೆ. ಅಂದ್ರೆ ಒಬ್ಬನೇ ಬರ್ದಿಲ್ಲ ಇದನ್ನ, ಮೋರ್ ದೆನ್ ಎಷ್ಟು ಜನ 150 ಪೇಂಟರ್ಸ್ ನ ಪೇಂಟಿಂಗ್ ಮಾಡ್ತಾ ಹೋಗಿದ್ದಾರೆ ಈ ಬುಕ್ ನ. ಸೊ ಯಾವ್ದು ಹಮ್ಜನಾಮ ಅಂತ ಕರೀತಾ ಹೋಗ್ತೀವಿ ಈ ಪೇಂಟಿಂಗ್. ಇಲ್ಲಿ ನೋಡ್ತಾ ಹೋಗಿ ಇದೇ ಹಮ್ಜನಾಮದೊಂದು. ಇದು ನಮ್ಮ ಹತ್ರ ನೆನ್ಪಿಟ್ಕೊ, ಎರಡು ಬುಕ್ ನಮ್ಮ ಹತ್ರ ಇಲ್ಲ, ಎಲ್ಲ ನಾವೆಲ್ಲ ಫಾರಿನ್ ಕೊಟ್ಬಿಟ್ಟಿದ್ವಿ, ಬ್ರಿಟಿಷ್ ತಗೊಂಡೋಗ್ಬಿಟ್ಟೆ ಚೆನ್ನಾಗಿದೆ ಪೇಂಟಿಂಗ್ ಅಂತೇಳಿ. ಇಲ್ಲಿ ನೋಡ್ತಾ ಹೋಗಿ ಇಲ್ಲಿ ಬಂದಾಗ ಇಲ್ಲಿ ಬ್ಲರ್ ಇದೆ, ಬಟ್ ಸ್ಟಿಲ್ ಇಲ್ಲಿ spies of Hamza attacking the city of Khayamar ಅಂತ ಒಂದು ಸಿಟಿ ಬರ್ತಾ ಹೋಗುತ್ತೆ. ಅದ್ರ ಮೇಲೆ ಹಮ್ಜನ ಒಂದು ರಹಸ್ಯ ಅಧಿಕಾರಿಗಳು ಅಟ್ಯಾಕ್ ಮಾಡ್ತೀಯ. ಅದನ್ನ ತುಂಬಾ ಬ್ಯೂಟಿಫುಲ್ ಆಗಿ ಕೆತ್ತ ಇದು ಚಿತ್ರ ಬಿಡಿಸ ಪೇಪರ್ ಮೇಲೆ. ಇದು ವಿಯೆನ್ನಾ ಮ್ಯೂಸಿಯಂ ಅಲ್ಲಿ ಇದೆ, ನಮ್ಮ ಹತ್ರ ಇಲ್ಲ ಇದು, ವಿಯೆನ್ನಾ ಹೋಗಿ ಕುತ್ಕೊಂಡಿದೆ ಬ್ರಿಟಿಷ್ ಕಾಲದಲ್ಲಿ. ಸೊ ಇಲ್ಲಿ ನೋಡ್ತಾ ಹೋಗಿ ಇಲ್ಲಿ ಎಲ್ಲಿ ಇದಾರೆ ಅಂತಂದ್ರೆ ಪೇಂಟಿಂಗ್ ಒಳಗೆ ಇಲ್ಲಿ ನೋಡ್ತಾ ಹೋಗಿ ಹಮ್ಜಾ ಕಡೆ ನೀನು ಹಗ್ಗ ಹತ್ಬಿಟ್ಟು ಹಿಂಗ್ ಇಟ್ಕೊಂಡು ಹತ್ಕೊಂಡ್ ಬರ್ತೇನೆ ರೋಪ್ ಇಟ್ಕೊಂಡು. ಓಕೆ, ಇಲ್ಲಿ ಒಬ್ಬ ರಾಜ ಇದ್ದಾನೆ, ಇವನಿಗೆ ತಲೆಗೆಟ್ಟ ಹೋಗಿ ಇಲ್ಲಿ ಹೇಳ್ತೀರ ಯಾರು ಅಟ್ಯಾಕ್ ಮಾಡಿದಾರ ಅಂತ. ಇಲ್ಲಿ ಒಬ್ಬ ನೋಡ್ತೀಯನ ಯಾರು ಅಟ್ಯಾಕ್ ಮಾಡ್ಬಿಟ್ರಲ್ಲ ಇಲ್ಲ ಅಂತೇಳಿ. ಸೊ ಅವ್ನ ಕಡೆ ಹೆದರ್ಕೊಂಡು ಏನಿದೆ ರಾಜ ಹೆದರ್ಕೊಂಡು ಸುಮ್ಮನೆ ಇದ್ರಲ್ಲಿ ಇದ್ದಾನೆ. ಇದ್ರಲ್ಲಿ ನೋಡ್ತಾ ಹೋಗಿ ಬ್ರೈಟ್ ಕಲರ್ ನ ಯೂಸ್ ಮಾಡಿ, ಇದು ನಮಗೆ ಇಂಪಾರ್ಟೆಂಟ್.
ಯಾವ ಕಲರ್ ಯೂಸ್ ಮಾಡಿ? ಬ್ರೈಟ್ ಕಲರ್ಸ್, ಎಲ್ಲ ಬ್ರೈಟ್ ಕಲರ್ಸ್. ಇಲ್ಲಿ ಫ್ಲೋರಾ ಅಂಡ್ ಫೌನಾ, ಅಲ್ಲಿ ಅವ್ರ ಡ್ರೆಸ್ ಸೆನ್ಸ್ಗಳು, ಅವ್ರ ಲೈಫ್ ಸ್ಟೈಲ್ ಎಲ್ಲ ತೋರಿಸ್ತಾ ಹೋಗಿದ್ದಾರೆ. ಓಕೆ, ಸೊ ಇದಾದ್ಮೇಲೆ ನೋಡ್ತಾ ಹೋಗ್ತೀವಿ, ಇದು ರಜ್ಮನಾಮ ಅಂದ್ರೆ ಮಹಾಭಾರತ. ಇಲ್ಲಿ ನೋಡ್ತಾ ಪಗಡೆ ಆಡ್ತಿರೋದು ಪಾಂಡವರು, ಪ್ಲೇಯಿಂಗ್ the dice, ಪಗಡೆ ಆಡ್ತಿದಾರೆ. ಇಲ್ಲಿ ನೋಡ್ತಾ ಹೋಗಿ ಇಲ್ಲಿ ಏನ್ ಮಾಡ್ತಿದಾರೆ, ಪಗಡೆ ಆಡ್ಬೇಕಾದ್ರೆ ಇಲ್ಲಿ ನಮ್ಮ ದ್ರೌಪದಿನ ಅಡ ಇಡ್ತೀಯಾರ, ಎಳ್ಕೊಂಡ್ ಬರ್ತೀಯ ಸೋತ್ ಮೇಲೆ ಇಲ್ಲಿ. ಸೊ ಇಲ್ಲಿ 6 ಜನ ಏನಕ್ಕೆ ಮೆನ್ಷನ್ ಮಾಡಿ ನಂಗೂ ಗೊತ್ತಿಲ್ಲ ಇದು. ಇಲ್ಲಿ ಆಕ್ಚುಲಿ 5 ಜನ ಬರ್ಬೇಕು, ಪ್ಲಸ್ ಇವ್ರು ದ್ರೌಪದಿ ಬರ್ಬೇಕು, ಭೀಮಾ ಒಬ್ನು ಗೊತ್ತಾಗ್ತಂಗೆ ಒಳ್ಳೆ ಘಟ ಇದ್ದಂಗಿದೆ ಅಂತ, ಸರಿನಾ? ಇವರು ವನವಾಸಕ್ಕೆ exile, they are going for the exile, ಸೋತ್ ಮೇಲೆ ಹೋಗ್ಬೇಕಲ್ಲ. ಇದು ಇಲ್ಲಿ ದ್ರೌಪದಿಗೆ ಈ ವಿಷಯನ ಒಬ್ಳು ಬಂದು ಮುಟ್ಟಿಸ್ತೀಯಾಳೆ, ನಿನ್ ಗಂಡ ನಿನ್ನ ಅಡ ಇಟ್ಬಿಟ್ಟಿಯಾರ ಅಂತೇಳಿ. ಇದು ಇಲ್ಲಿ ದ್ರೌಪದಿ ಕೂತೇಳಿ, ಇಲ್ಲಿ ನಿನ್ ಗಂಡ ನಿನ್ನ ಅಡ ಇಟ್ಬಿಟ್ಟಿಯಾನೆ ಅಂತ. ಈ ಪೇಂಟಿಂಗ್ ಯಾರ ಕಾಲದಿದೆಯಲ್ಲ, ಇದು ಮುಘಲ್ಸ್ ಕಾಲ, ಅಕ್ಬರ್ ಕಾಲದ ಪೇಂಟಿಂಗ್. ಓಕೆ, ಇದು ಮಹಾಭಾರತದ ಪೇಂಟಿಂಗ್, ಇದು ರಜ್ಮನಾಮ ಅಂತ ಕರಿತೀವಿ. ಇದನ್ನ ಚಿತ್ರ ಬಿಡಿಸ್ತಾ ಹೋಗಿ ಇಲ್ಲಿ ನೋಡ್ತಾ ಹೋಗಿ full bright colours, dull colours ಇಲ್ಲೇ ಇಲ್ಲ ಅಲ್ವಾ? ಈ ಚಿತ್ರವನ್ನು ಯೂಸ್ ಮಾಡ್ತಾ ಹೋಗಿದ್ದಾರೆ. ನೆಕ್ಸ್ಟ್ ನೋಡ್ತಾ ಹೋಗಿ ಮಡನ್ನ ಅಂಡ್ ಚೈಲ್ಡ್, ಇದೆ ಮೊನ್ನೆ ಎಕ್ಸಾಮಿಗೆ ಆಗಿದ್ ಕ್ವಶನ್ ಇದು. ಸೊ ಎಕ್ಸಾಮ್ ಕ್ಯಾನ್ಸಲ್ ಆಯ್ತಲ್ಲ, ಇದು ಬಸವಾನ್ ಅನ್ನೋ ಒಂದು ಬಿಡಿಸ್ತಾ ಹೋಗ್ತಾನೆ. ಇದು ಆಯಿಲ್ ಪೇಂಟಿಂಗ್ ಮತ್ತೆ 3D painting ಇದು. ಇದು ನಮ್ ಪೋರ್ಚುಗೀಸ್ ಇಂಟ್ರೊಡ್ಯೂಸ್ ಮಾಡ್ತಾರೆ ಅಕ್ಬರ್ ಕಾಲದಲ್ಲಿ. ಸೊ ಇದನ್ನ ಇಂಡಿಯನ್ ಪೇಂಟರ್ಸ್ ಏನ್ ಮಾಡ್ತಾ ಹೋದ್ರು, ಇದನ್ನ ಅಕ್ಸೆಪ್ಟ್, ಇದನ್ನ ಅಪ್ಲೈ ಮಾಡ್ತಾ ಹೋದ್ರು, ತಾವು ಯೂಸ್ ಮಾಡ್ತಾ ಹೋದ್ರು. ಇಲ್ಲಿ ನೋಡ್ತಾ ಹೋಗಿ ಇಲ್ಲಿ ಸ್ವಲ್ಪ ಡಲ್ ಕಲರ್ ಇದೆ, ಇದಕ್ ನೋಡ್ಕೊಳ್ಳಿ ಜಸ್ಟ್ ಬ್ರೈಟ್ ಹಿಂಗ್ ಕಣ್ಣಿಗೆ ಹೊಡೆಯುತ್ತಿದ್ದು ಕಲರ್ಸ್. ಇರೋ ನೋಡ್ತಾ ಹೋಗಿ ಡಲ್ ಕಲರ್ಸ್ ಇದೆ. ಅಂಡ್ it's oil painting, ಇದು ಆಯಿಲ್ ಪೇಂಟಿಂಗ್. ಇದ್ರಲ್ಲಿ ನೋಡ್ತಾ ಹೋಗಿ ಮಡನ್ನ ಅಂಡ್ ಚೈಲ್ಡ್ ಅಲ್ಲಿ ಇದು 3D painting ಅಂತ ಕರಿತಾ ಹೋಗ್ತೀವಿ. ಹೇಗ್ ಗೊತ್ತಾಗುತ್ತೆ 3D painting ಅಂದ್ರೆ, ಇದ್ರಲ್ಲಿ ಫಾರ್ ಎಕ್ಸಾಂಪಲ್ ಇವಳು ಮುಂದ್ಗಡೆ ಕೂತಂಗ್ ಕಾಣಿಸ್ತದೆ, ಕುರಿ ಹಿಂದ್ಗಡೆಗಿದೆ, ಇದೊಂದು ಕುರಿ ತರ ಇದೆ. ಇದು ನೋಡಿ ಇವನಿಂದ ಇದರಿಂದ ಇವಳಿಗೆ ತುಂಬಾ ದೂರ ಇದೆ ಅಂತ ಒಂದ್ ಮೆಟ್ಲ ಮೇಲೆ ಕೂತಿದೆ. ಸೊ ಈ ಮರ ನೋಡ್ರೆ ಇದು ಕುರಿಗಿಂತ ಹಿಂದಕ್ಕಿದೆ ಅಂತ, ಬಟ್ ಇದೆಲ್ಲ ಒಂದೇ ಪೇಪರ್ ಅಲ್ಲಿ ಇದೆ, ಒಂದೇ ಪೇಪರ್ ಅಲ್ಲಿ ಇದೆ. ಬಟ್ ಇಲ್ಲಿ ನೋಡ್ತಾ ಹೋಗಿ 3D ಅನ್ಸಲ್ಲ ನಿಮಗಿದು. ಚಿತ್ರ ಬಿಡಿಸ್ಬೇಕಲ್ಲ, ಬಿಡಿಸಿದೀವಿ, 3D ತರ ಎಲ್ಲಾರು ಅನಿಸ್ತಾ ಇದೆಯಾ? ಎಲ್ಲಿ ಅನಿಸ್ತಾ ಇಲ್ಲ. ಬಟ್ ಇದ್ ನೋಡ್ತಾ ಹೋಗಿ ಆ ಕುರಿ ಹಿಂದ್ಗಡೆಗೆ ಎಲ್ಲೋ ಒಂದು ಲ್ಯಾಂಬ್ ಹಿಂದ್ಗಡೆ ತುಂಬಾ ದೂರ ಕೂತಿದೆ. 3D painting ಇದು. ಸಿಂಪಲ್ ಆಗಿದೆಯಾ? ಸೊ ಇದನ್ನ ಯಾರು ಪರಿಚಯ ಮಾಡ್ತಾ ಹೋದ್ರು? ಇದನ್ನ ಪೋರ್ಚುಗೀಸ್. ಇದು ಇಂಡಿಯನ್ಸ್ ಇದನ್ನ ಯೂಸ್ ಮಾಡ್ಕೊಳ್ತಾರೆ. They start painting ಏನೋ ಇನ್ ಪೋರ್ಚುಗೀಸ್ ಸ್ಟೈಲ್. ಇದನ್ನ ಬಸವಾನ್ ಅನ್ನೋನು ಇದು ಪೇಂಟ್ ಮಾಡ್ತಾ ಹೋಗ್ತಾನೆ, ಮಾಡರ್ನ್ ಅಂಡ್ ಚೈಲ್ಡ್. ಇದು ಯಾರ ಚಿತ್ರ ಬಿಡಿಸಿ? ಬಸವಾನ್ ಇವನೇ ಬಿಡಿಸ್ತಾ ಹೋಗ್ತಾನೆ. ಯಾರ ಕಾಲದಲ್ಲಿ? ಅಕ್ಬರ್ ಕಾಲದಲ್ಲಿ 1580. ಇದು ನಮ್ಮ ಹತ್ರ ಇಲ್ಲ, ಬರೀ ಫೋಟೋಸ್ ಅಷ್ಟೇ ಇದಾವೆ ಈಗ, ಎಲ್ಲ ತಗೊಂಡೋಗಿದ್ದಾರೆ ಬ್ರಿಟಿಷರ್ಸ್. ನೆಕ್ಸ್ಟ್ ನೋಡ್ತಾ ಹೋಗಿ ಇದಾದ್ಮೇಲೆ famous painters of Mughal period, Mughal ಕಾಲದ ಫೇಮಸ್ ಚಿತ್ರಕಾರರು, ಫೇಮಸ್ ಪೇಂಟರ್ಸ್ ಬರ್ತಾ ಹೋಗ್ತೀವಿ. ಅರೆ ಯಾರು ಬರ್ತಿದಾರೆ ನೋಡ್ತಾ ಹೋಗಿ, ಇದು ಪ್ರಿಲಿಮ್ಸ್ ಮತ್ತೆ ಕ್ವಶನ್ ಆಗಿದ್ರು, ಅದೇ ಹೇಳಿದ್ನಲ್ಲ, ಅದು ರೈಟ್ ಆನ್ಸರ್, ಇದು ರಾಂಗ್ ಆನ್ಸರ್, ಇದು ರಾಂಗ್ ಆನ್ಸರ್ ಮಾಡಿದ್ದ, ಅಲ್ಲಿ ಸ್ಟೇಟ್ಮೆಂಟ್ ರಾಂಗ್ ಮಾಡಿದ್ದ. ಸೊ ಇವ್ರ ಕಾಲದಲ್ಲಿ ಫಸ್ಟ್ ಹುಮಾಯೂನ್ ಕಾಲದ ಪೇಂಟಿಂಗ್ ಬರ್ತಾ ಹೋಗುತ್ತೆ. ಫಸ್ಟ್ ಬರ್ದೆ ಹುಮಾಯೂನ್ ಕಾಲದಲ್ಲಿ the beautiful painting. So ಯಾವ್ದಂದ್ರೆ Bihaji school of painting was introduced during Humayun period. ಯಾವ್ದು ಬರ್ತಾ ಹೋಯ್ತು? ಬಿಹಾಜಿ ಸ್ಕೂಲ್. ಇಲ್ಲಿ ನೋಡ್ತಾ ಹೋಗಿ ಆ ತಂದವ್ರು ಯಾರು ಅಂತಂದ್ರೆ, ಸೊ ಅದನ್ನ ಹುಮಾಯೂನ್ ತರ್ತಾ ಹೋದ. ಇಲ್ಲಿ ನೋಡ್ಕೊಳ್ಳಿ, ಇದನ್ನ ಹೇಳ್ತಾ ಹೋಗ್ತೀನಿ, ಇಲ್ಲಿ ಇದೇ ಕ್ವಶನ್ ಆಗಿದ್ದು. So Sayyid Ali Tabrizi and Mulla Abdul Samad ಅಥವಾ Abdul Samad, these two are the famous painters in Iran. Iran ದೇಶದ ಫೇಮಸ್ ಪೇಂಟರ್ಸ್ ಇವರು.
These two are the students of the Bayazid. ಅಲ್ಲೊಬ್ಬ ಫೇಮಸ್ ಪೇಂಟರ್ ಇದ್ದ ಸಫೀದ್ ಡೈನಸ್ ಥಮ್ಸ್ ಅಪ್ ಹತ್ರ, ಬಿಹಾಜಿದ್ ಅಂತೇಳಿ. ಅವನ ಸ್ಟೂಡೆಂಟ್ಸ್ ಇವರಿಬ್ರು, ಬಿಹಾಜಿ ಸ್ಟೂಡೆಂಟ್ಸ್. ಯಾವಾಗ ಹುಮಾಯೂನ್ ಇಲ್ಲಿ ಬರ್ತಾ ಹೋಗ್ತಾನಲ್ಲ, ಸರಿನ್ ಬ್ಯಾಟಲ್ಲಿ ಬರ್ತಾ ಹೋಗ್ತಾನಲ್ಲ, ಬಂದ್ಬಿಟ್ಟು ಸಾಯಿಸಿದ್ಮೇಲೆ ಅವನ ಜೊತೆ ಇವನು ಕರ್ಕೊಂಡ್ ಬಂದಿರ್ತಾನೆ ಇರಾನಿಂದ ಬರ್ಬೇಕಾರೆ. ಸೊ ಇವರಿಬ್ರು ಇಂಡಿಯಾಕ್ ಬರ್ತಾ ಹೋಗ್ತಾರೆ. ಇವರಿಬ್ರು ಏನ್ ಮಾಡ್ತಾ ಹೋದ್ರು, they introduce the Bayazid school of painting to India. ಅಂದ್ರೆ ಹುಮಾಯೂನ್ ಕಾಲದಲ್ಲಿ ಇವರಿಬ್ರು ತರ್ತಾ ಹೋಗ್ತಾರೆ. These two are the students of Bayazid and they introduce the Bayazid school of painting. ಇದನ್ನ ತುಂಬಾ ಇವರಿಬ್ರಿಗೆ ನೆಕ್ಸ್ಟ್ ಪ್ರೋತ್ಸಾಹ ಕೊಟ್ಟ ಒಂದು ಪ್ಯಾಟರ್ನೈಸ್ ಮಾಡಿದವರು ಯಾರು? ಅಕ್ಬರ್. ಬಟ್ ಇಂಟ್ರೊಡ್ಯೂಸ್ ಮಾಡಿದ್ಯಾರು? ಹುಮಾಯೂನ್. ಸೊ ಇದನ್ನ ಯಾಕೆ ಬಿಹಾಜಿದ್ ಅಂತ ಕರಿತೀವಿ? These two were the students of Bayazid, one of the famous painter in Iran. ಅವನ ಶಿಷ್ಯಂದ್ರು, ಅವ್ರಿಗೆ ತರ್ತಾ ಹೋದ್ರು. ನೆಕ್ಸ್ಟ್ ನೋಡ್ತಾ ಹೋಗಿ, there were 17 great painters in Akbar's court ಅಂತ ಹೇಳ್ತಾ ಹೋಗ್ತೀವಿ. ಅಕ್ಬರ್ ಆಸ್ಥಾನದಲ್ಲಿ 17 ಜನ ಪೇಂಟರ್ಸ್ ಇದ್ರು ಅಂತ ಹೇಳಿ ಯಾವ ಬುಕ್ ಹೇಳ್ತಾ ಹೋಗುತ್ತಾ? ಅಬುಲ್ ಫಜಲ್ನ ಐನಿ ಅಕ್ಬರಿ. ಅದೇ ಹೇಳೋದು, 17 ಪೇಂಟರ್ಸ್ ಇದ್ರು ಅಂತ. ಅದ್ರಲ್ಲಿ 17ರಲ್ಲಿ 13 ಜನ ಹಿಂದೂಗಳೇ ಅಂತ ಹೇಳ್ತಾ ಹೋಗ್ತಾರೆ. Among 17, 13 were Hindus, ಹಿಂದೂಗಳೇ ಎಲ್ಲ ಪೇಂಟರ್ಸ್ ಇದ್ರು ಅಂತೇಳಿ. That means he gave importance to painting. ಯಾರು ಕೊಡ್ತಾ ಹೋದ್ರು? ಅಕ್ಬರ್. ನೆಕ್ಸ್ಟ್ ನೋಡ್ತಾ ಹೋಗಿ, Abul Fazal's books gives information about these painters. ಅವ್ರ ಹೆಸರುಗಳು ಸಹಿತ ಬರಿತಾ ಹೋಗಿದ್ದ ನಾವು ಬುಕ್ ಅಲ್ಲಿ. ಫಾರ್ ಎಕ್ಸಾಂಪಲ್, ಇಲ್ಲಿ ಏನ್ ಯೆಲ್ಲೋ ಕಲರ್ ಮಾಡಿದೆ ಅವ್ರು ಇಂಪಾರ್ಟೆಂಟ್. ಫಾರ್ ಎಕ್ಸಾಂಪಲ್ ದಶವಂತ್, ಇವನ್ ಅಂಡರ್ಲೈನ್ ಮಾಡ್ಕೊಳ್ಳಿ. Dashwant is very important. Keshavlal, Mukund, Farooq Beg, Miskin, Manohar, Madhava, Govardhan. So ಇವರಿಬ್ರು ನೋಡ್ತಾ ಹೋಗೋಣ, ಇವರಿಬ್ರು. ಓಕೆ, ಇವ್ರು ಕೇಳ್ತಾ ಇರ್ತಾರೆ ಎಕ್ಸಾಮ್ ಅಲ್ಲಿ ಅನ್ನೋ ಕಾರಣ. So these were the painting. ಅಲ್ಲಿ ಬಸವಾನ್ ಅಂತ ಒಬ್ಬನಿದ್ದಲ್ಲ, ಬಸವಾನ್ ಬೇಕಾದ್ರೆ ಇಲ್ಲಿ ಹಾಕೊಂಬೋದು, ನಾ ಅಲ್ಲಿ ಹಾಕಿಲ್ಲ, ಯಾಕೆ ಅಲ್ಲಿ ಮಾಡರ್ನ್ ಅಂಡ್ ಚೈಲ್ಡ್ ಇತ್ತಲ್ಲ, ಮತ್ತೇನಕ್ಕೆ ಎರಡೆರಡು ಸಲ ಬರ್ಸೋಣ ಅಂತೇಳಿ. 1580 ಅಂದ್ರೆ ಅಕ್ಬರ್ ಕಾಲದಲ್ಲಿ ಬರ್ಬೇಕು ಅವರು. So these were the famous painters. ಅವ್ರು ಇಲ್ಲಿ ನೋಡ್ತಾ ಹೋಗಿ, ಇಲ್ಲಿ ಬಂದಾಗ this was the Bayazid school of painting ಅಂತ ಕರಿತಾ ಹೋಗ್ತೀವಿ. ಇದನ್ನ ಅಬ್ದುಲ್ ಸಮದ್ ಬರ್ದಿರೋದು, ಇಂಡಿಯಾದಲ್ಲಿ ಇದ್ದ ಬರ್ದಿರೋದು ಬಿಯಾಜಿಸ್ ಕಲಾಶಾಲೆ. ಇದು ಯಾರ್ದು ಅಂತಂದ್ರೆ ಹೌಸ್ ಆಫ್ ತೈಮೂರ್, ಅಂದ್ರೆ ಇವ್ರ ಮೂಲ ಪುರುಷ ತೈಮೂರ್ ಇದ್ನಲ್ಲ, ಅವನ ಒಂದು ಅರಮನೆಯನ್ನು ಬರಿತಾ ಹೋಗಿದ್ದಾನೆ. ಬ್ರೈಟ್ ಕಲರ್ ಯೂಸ್ ಮಾಡಿದ ನೋಡ್ಕೊಳ್ಳಿ, ಫುಲ್ ಬ್ರೈಟ್ ಕಲರ್ಸ್. ಇದು ಬಿಹಾಜಿ ಸ್ಕೂಲ್ ಆಫ್ ಪೇಂಟಿಂಗ್. ಇದು ಅಬ್ದುಲ್ ಸಮದ್ ಬರಿತಾ ಹೋಗ್ತಾ ಇಂಡಿಯಾದಲ್ಲಿ. ಹೌಸ್ ಆಫ್ ತೈಮೂರ್, ತೈಮೂರ್ನ ಒಂದು ಅರಮನೆ. ಇವನು ಅಲ್ಲಿ ತೈಮೂರ್ ಇದಾನ, ಆಸ್ಥಾನದಲ್ಲಿ ಕೂತಿಯಾನ. ಸೊ ಅಲ್ಲಿ ಇರಾನ್ ಅಲ್ಲಿ ಹೇಗಿತ್ತು ಅಥವಾ ಸೆಂಟ್ರಲ್ ಏಷ್ಯಾದಲ್ಲಿ ಅವನ ಲೈಫ್ ಸ್ಟೈಲ್ ನ ಬರೀ. ಇದು ಬ್ರಿಟಿಷ್ ಮ್ಯೂಸಿಯಂ ಅಲ್ಲಿ ಹೋಗಿ ಕೂತ್ಕೊಂಡಿದೆ. ಇದು ಬ್ರಿಟಿಷ್ ಮ್ಯೂಸಿಯಂ ಅಲ್ಲಿ ಈಗ ಇದೆ, ನಮ್ಮ ಹತ್ರ ಇಲ್ಲ ಇದು. ಸೊ ನೆಕ್ಸ್ಟ್ ನೋಡ್ತಾ ಹೋಗ್ತೀವಿ, Dashwant was the greatest painter during Akbar period. ಏನಕ್ಕೆ ದಶವಂತ್ ಇಂಪಾರ್ಟೆಂಟ್? 17 ಜನರಲ್ಲಿ ತುಂಬಾ ಫೇಮಸ್ ಯಾರು ಅಂತ ಕೇಳಿದ್ರೆ Dashwant was the famous painter. So during Akbar period, 3D painting and foreshortening style of painting were introduced by Portuguese. 3D ಚಿತ್ರಕಲೆ ತರ್ತಾ ಹೋಗ್ತಾರ. ನೆಕ್ಸ್ಟ್ ಫೋರ್ ಶಾರ್ಟ್ನಿಂಗ್ ಅಂದ್ರೆ ದೂರ ಇರೋದು ಹತ್ರ ಕಾಣಿಸ್ಬೇಕಲ್ಲ, ಅದೇ 3D painting. So ಅದನ್ನ ತರ್ತಾ ಹೋಗ್ತಾರೆ ಇವ್ರು. ನೆಕ್ಸ್ಟ್ ನೋಡ್ತಾ ಹೋಗಿ ಮೊಘಲ್ ಸ್ಕೂಲ್ ಆಫ್ ಪೇಂಟಿಂಗ್. ಈ ಸ್ಟೇಟ್ಮೆಂಟ್ ನೋಡ್ಕೊಳ್ಳಿ. Mughal school of painting was started during Akbar period. ಮುಘಲರ ಕಲಾಶಾಲೆ ಸ್ಟಾರ್ಟ್ ಆಗಿದ್ದು ಅಕ್ಬರ್ ಪೀರಿಯಡ್ ಅಲ್ಲಿ. ಬಿಹಾಜಿ ಸ್ಕೂಲ್ ಬಂದಿದ್ದು ಯಾರ ಕಾಲದಲ್ಲಿ?
ಹುಮಾಯೂನ್ ಕಾಲದಲ್ಲಿ. ಓಕೆ, ಈ ಸ್ಕೂಲ್ ಆಫ್ ಪೇಂಟಿಂಗ್ ಅಂತ ಏನ್ ಕರಿತೀವಿ, ಇದೊಂದು ಸ್ಕೂಲ್ ಓಪನ್ ಮಾಡ್ತಾನೆ ಇವನು, ಒಂದು ಡಿಪಾರ್ಟ್ಮೆಂಟ್ ಓಪನ್ ಮಾಡ್ತಾನೆ, ಇದಕ್ಕೊಬ್ಬ ಆಫೀಸರ್ನ ಅಪಾಯಿಂಟ್ ಮಾಡ್ತಾನೆ. ಯಾವ ರೀತಿ ಅಂದ್ರೆ ಪೇಂಟರ್ಸ್ ಗಳಿಗೆ ತಿಂಗಳ ತಿಂಗಳ ಸಂಬಳ ಕೊಡ್ತಿರ್ತಾನೆ, ಅವ್ರ ಕೆಲಸ ಎಲ್ಲ ಬರೋದು ಪೇಂಟಿಂಗ್ ಮಾಡ್ಬೇಕಷ್ಟೇ. ಪೇಪರ್ ಸಪ್ಲೈ ಮಾಡ್ತಿರ್ತಾನೆ, ಪೆನ್ನು ಎಲ್ಲದನ್ನು ಪೇಂಟ್ ಎಲ್ಲ ಸಪ್ಲೈ ಮಾಡ್ತಿರ್ತಾನೆ. ತಿಂಗಳ ಏನ್ ಮಾಡ್ಬೇಕು ಈ ಪೇಂಟರ್ಸ್ ಗಳು, ಪೇಂಟ್ ಚಿತ್ರ ಬಿಡಿಸ್ಬೇಕು, ರಾಜ ಮುಂದ್ ಬಂದ್ಬಿಟ್ಟು ತೋರ್ಸ್ಬೇಕು. ರಾಜ ಬಂದ್ಬಿಟ್ಟು ಇನ್ಸ್ಪೆಕ್ಷನ್ ಮಾಡ್ತಾನೆ ಅಕ್ಬರ್, ಯಾರ್ ಚೆನ್ನಾಗಿದೆ ಅವ್ರಿಗೆ ಗಿಫ್ಟ್ ಕೊಡ್ತಾನೆ, ಸಂಬಳ ಜೊತೆ ಗಿಫ್ಟ್. ಸೊ ಹಾಗಾಗಿ ಡಿಪಾರ್ಟ್ಮೆಂಟ್ ನ ಸ್ಟಾರ್ಟ್ ಮಾಡ್ತಾ ಹೋದ ಪೇಂಟಿಂಗ್. ಯಾರು ಸ್ಟಾರ್ಟ್ ಮಾಡ್ತಾ ಹೋದ್ರು? ಅಕ್ಬರ್. ಅದಕ್ಕೆ ನಾವು ಮುಘಲ್ ಸ್ಕೂಲ್ ಆಫ್ ಪೇಂಟಿಂಗ್ ಅಂತ ಕರಿತಾ ಹೋಗ್ತೀವಿ, ಅದನ್ನ ಸ್ಟಾರ್ಟ್ ಮಾಡ್ತಾ ಹೋದ. ನೆಕ್ಸ್ಟ್ ನೋಡ್ತಾ ಹೋಗಿ ಪೇಂಟರ್ ಗೋವರ್ಧನ್ ಅಂತ ಇಲ್ಲಿ ಎಲ್ಲ ಕಲರ್ ಮಾಡ್ಸಿದ್ ನೋಡಿ ಅಲ್ಲಿ. So Govardhan, he was in the court of Akbar, Jahangir ಮತ್ತು ಶಹಜಾನ್, ಮೂರ್ ಜನರ ಆಸ್ಥಾನದಲ್ಲಿ ಇದ್ದ ಅವನು. He served in the court of Akbar, Jahangir and Shahjahan. So ಯಾರದು? ಗೋವರ್ಧನ್. ನೆಕ್ಸ್ಟ್ ಬರ್ತಾ ಹೋಗ್ತೀವಿ. ಫೋರ್ ಶಾರ್ಟ್ನಿಂಗ್ ಅಂದ್ರೆ ಏನಿಲ್ಲ, ದೂರ ಇರೋದನ್ನ ದೂರ ಇರೋದು ತೋರಿಸ್ತೀವಿ, ಹತ್ರ ಇರೋದನ್ನ ಹತ್ರ ಇರೋ ರೀತಿ ತೋರಿಸ್ತೀವಿ. Foreshortening, okay, 3D ತರನೇ ಅದು. ಓಕೆ, ಆ ತರ ಇಲ್ಲಿ ತೋರಿಸ್ತಾ ಹೋಗ್ತೀವಿ. ಸಿಂಪಲ್ ಆಗಿದೆಯಾ? ಸೊ ಇದಾದ್ಮೇಲೆ ಬರ್ತಾ ಹೋಗ್ತೀವಿ ಜಹಾಂಗೀರ್ ಪೀರಿಯಡ್ ಅಲ್ಲಿ. ಸೊ ಜಹಾಂಗೀರ್ is painting ಅಂದ್ರೆ ಜಹಾಂಗೀರ್. ಅಕ್ಬರ್ ಮಾತ್ರ ಎಲ್ಲ ಕಡೆಗೆ ಬರ್ತಾನ ನಮ್ಮ ಪುಣ್ಯಾತ್ಮ. ಸೊ ಪೇಂಟಿಂಗ್ ಅಂದ್ರೆ Jahangir. Okay, monuments Shahjahan, but still Akbar ಎಲ್ಲ ಕಡೆ ಯೂಸ್ ಮಾಡ್ತೀವಿ. ಅವ್ನು ಒಂದ್ ಏರಿಯಾನು ಬಿಟ್ಟಿಲ್ಲ ಅವ್ನ ಪುಣ್ಯಾತ್ಮ. ಹಾಗಾಗಿ ಓಕೆ, ಅವ್ರು ಇಲ್ಲಿ ನೋಡ್ತಾ ಹೋಗ್ತೀವಿ, ಈ ವ್ಯಕ್ತಿ ಬಂದ ಜಹಾಂಗೀರ್, ಇವನು ಜಾಸ್ತಿ ಇಂಪಾರ್ಟೆನ್ಸ್ ಕೊಟ್ಟಿದ್ ಪೇಂಟಿಂಗ್ ಗೆ. ಬಿಲ್ಡಿಂಗ್ ಕಟ್ಲಿಕ್ಕೆ ತಲೆ ಕೆಡ್ಸ್ಕೊಂಡಿಲ್ಲ, ಜಾಸ್ತಿ ಇದ್ ಮಾಡಿದ್ದು ಪೇಂಟಿಂಗ್ ಮತ್ತೆ ಗಾರ್ಡನ್, ಪೇಂಟಿಂಗ್ ಮತ್ತೆ ಉದ್ಯಾನವನಗಳು ಅಂತ ಏನ್ ಕರಿತೀವಿ ಅದ್ ಮಾಡ್ತಾ ಹೋಗ್ತಾನೆ. ಶಾಲಿಮಾರ್ ಗಾರ್ಡನ್ ಅಂತ ಇದೆ ಕಾಶ್ಮೀರದಲ್ಲಿ, ಅದು ಆಕ್ಚುಲಿ ಸ್ಟಾರ್ಟ್ ಮಾಡಿದ್ದೆ ಮುಘಲ್ಸ್, ಜಹಾಂಗೀರ್, ಅದ್ನ ಅವನೇ ಮಾಡಿದ್ದು. ಶಾಲಿಮಾರ್ ಗಾರ್ಡನ್, ತುಲಿಪ್ ಗಾರ್ಡನ್ಸ್ ಅಂತ ಬರ್ತಾ ಹೋಗ್ತಲ್ಲ ಕಾಶ್ಮೀರದಲ್ಲಿ, ಆಕ್ಚುಲಿ ಅದನ್ನೆಲ್ಲ ನಿರ್ಮಾಣ ಮಾಡಿದ್ದು ಜಹಾಂಗೀರ್. ಜಹಾಂಗೀರ್ ಗಾರ್ಡನ್ ತುಂಬಾ ಇಂಪಾರ್ಟೆನ್ಸ್ ಕೊಟ್ಟ ಪೇಂಟಿಂಗ್ ಗೆ. Painting reach its pinnacle or glory during the Jahangir period. Mughal painting ಅಂದ್ರೆ ತನ್ನ ಗತವೈಭವ ತಲುಪ್ತಾ ಹೋಗುತ್ತೆ, ಅಷ್ಟು ಪ್ರಾಮುಖ್ಯತೆ ಕೊಡ್ತಾ ಹೋದ ಪೇಂಟಿಂಗ್ ಗೆ. ಅವ್ರು ನೋಡ್ತಾ ಹೋಗಿ ಉಸ್ತಾದ್ ಮನ್ಸೂರ್ ಅಂತ ಏನ್ ಕರಿತೀವಿ, he was the greatest painter in the during Mughal period. ಇಡೀ ಮುಘಲ್ಸ್ ಅಲ್ಲಿ ಎಲ್ಲೇ ತಗೊಳ್ಳಿ, ಅಕ್ಬರ್ ತಗೊಳ್ಳಿ, ಯಾರ್ದೇ ಪೀರಿಯಡ್ ತಗೊಳ್ಳಿ, ಇವೆಲ್ಲರ ಪೀರಿಯಡ್ ಕನ್ಸಿಡರ್ ಮಾಡಿದಾಗ ಉಸ್ತಾದ್ ಮನ್ಸೂರ್ ಅಂತ ಒಬ್ಬ ಗ್ರೇಟೆಸ್ಟ್ ಪೇಂಟರ್ ಇದ್ದ. He was in the court of Jahangir. So ಇವನೇನ್ ಮಾಡ್ತಾ ಹೋಗ್ತಂದ್ರೆ ಇವನಿಗೆ ಒಂದು ಬಿರುದು ಕೊಡ್ತಾ ಹೋದ, ಶಿರಿನ್ ಕಲಾಂ ಅಂತೇಳಿ. ಶಿರಿನ್ ಕಲಂ, ಕಲಾಂ ಅಂದ್ರೆ ಪೆನ್ನು, ಕಲಂ ಅಂತ ಕರಿತೀವಲ್ಲ, ಕಲಂ ಮೀನ್ಸ್ ಪೆನ್. ಶಿರಿನ್ ಅಂದ್ರೆ ಏನು? ಸ್ವೀಟ್, ಸ್ವೀಟ್ ಅಂತೇಳಿ, ಅಂದ್ರೆ ಸಿಹಿಯಾದ ಪೆನ್, ಸ್ವೀಟ್ ಪೆನ್ ಅಂತ ಇನ್ನೊಂದು ಬಿರುದು, sweet pen. Okay, sweet pen ಅಂತ ಹೇಳಿ ಇಲ್ಲಿ ಬಿರುದನ್ನ ಕೊಡ್ತಾ ಹೋಗ್ತಾರೆ. ಸಿಂಪಲ್ ಆಗಿದೆ ಕಾನ್ಸೆಪ್ಟ್. ನೆಕ್ಸ್ಟ್ ಇದಾದ್ಮೇಲೆ ನೋಡ್ತಾ ಹೋಗಿ ಶಹಜಹಾನ್ ಬರ್ತಾ ಹೋಗ್ತಾನೆ. Next we are coming with the Shahjahan. So ಇಲ್ಲಿ Shahjahan, when you come to the Shahjahan, so you have to look into this one. So ಇಲ್ಲಿ ನೋಡ್ತಾ ಹೋಗಿ during his period Kalyan Das, there was a famous painter called Kalyan Das, Anup Chitra, Muhammad Nadir Samarkandi. These were the important painters. Important painters during ಯಾರ ಕಾಲದಲ್ಲಿ? ನಮಗೆ ಶಹಜಹಾನ್ ಕಾಲದಲ್ಲಿ. But this is not important for our examination. Okay, so after this we are coming to the next part. ಇದಾದ್ಮೇಲೆ ಬರ್ತಾ ಹೋಗ್ತೀವಿ. ಇದಾದ್ಮೇಲೆ ಇದೇ ನಮಗೆ ಬರುವಂತದ್ದು ನೆನ್ಪಿಟ್ಕೊಳ್ಳಿ, ಉಸ್ತಾದ್ ಮನ್ಸೂರ್ ಅವ್ನ್ ಪೇಂಟಿಂಗ್ ನೋಡ್ಕೊಳ್ಳಿ.
ಯಾವ ತರ ಇದು ಪೇಂಟಿಂಗ್ಸ್ ಅಂತೇಳಿ. ಸೊ ಇವನ್ ಪೇಂಟಿಂಗ್ ಇದನ್ನೂ ಕೇಳ್ತಾರೆ, ಅದಕ್ಕೆ ನಾ ಫೋಟೋ ಹಾಕೋ ಬಂದಿರೋದು. ಇದನ್ನ ಎಲ್ಲದನ್ನೂ ಬರ್ಸ್ತಾ ಹೋದ್ರೆ ಬರ್ಕೊಂಡ್ರೆ ರಾಮಾಯಣ ಮಹಾಭಾರತ ಕತೆ ಆಗುತ್ತದು. ಹಾಗಾಗಿ ಫೋಟೋಸ್ ನೋಡ್ಕೊಳ್ಳಿ ಸರ್. ಇದು ನಮಗೆ ಏನ್ ಕಾಣಿಸ್ತಾ ಹೋಗುತ್ತೆ ಈ ಫೋಟೋಸ್ ನೋಡಿ ನಿಮ್ಗೆ ಏನ್ ಅನ್ಸುತ್ತೆ ಇದು ನೋಡಿದಾಗ? ಇದು ಮುಸ್ತಾದ್ ಮನ್ಸೂರ್ ಬಿಡಿಸಿರೋದು. ಇದು ಕೆಳಗಡೆ ಹೆಡ್ಲೈನ್ ಬಿಟ್ಬಿಡಿ, ಮೇಲ್ಗಡೆ ಬನ್ನಿ, ಫೋಟೋಸ್ ನೋಡ್ಬಿಟ್ಟು ಹೇಳಿ. ಉಸ್ತಾದ್ ಮನ್ಸೂರ್ ಪೇಂಟಿಂಗ್, ಇವನೇ ಗ್ರೇಟೆಸ್ಟ್ ಪೇಂಟರ್ ಮುಗಲ್ಸ್ ಅಲ್ಲಿ, ಇವನ್ ತರ ಪೇಂಟರ್ಸೇ ಇಲ್ಲ. ಇದ್ ನೋಡಿದಾಗ ಏನ್ ಅನ್ಸುತ್ತೆ? ಇವನ್ ಏನಕ್ಕೆ ಪ್ರಾಮುಖ್ಯ ಇಂಪಾರ್ಟೆನ್ಸ್ ಕೊಡ್ತಾ ಹೋದ? ನ್ಯಾಚುರಲ್ ವೆಜಿಟೇಷನ್, ಪ್ರಾಣಿ ಮತ್ತು ಪಕ್ಷಿಗಳ ಚಿತ್ರ ಜಾಸ್ತಿ ಬಿಡಿಸಿ, ರಾಜರದೆಲ್ಲ ಬಿಡಿಸಿಲ್ಲ ಇವನು. ಇದನ್ನೇ ಕೇಳ್ತಾರೆ ಜಾಸ್ತಿ, ಈ ತರ ಕ್ವಶನ್ಸ್ ಟಾರ್ಗೆಟ್ ಮಾಡ್ತೀಯಾರ. ನೋಡ್ತಾ ಹೋಗಿ ಇದ್ರಲ್ಲಿ ಯಾವ ಪಕ್ಷಿ ಕೇಳ್ದಂಗ ಗೊತ್ತಾ? ಆಕ್ಚುಲಿ ಅದೇ ಪಕ್ಷಿ ಟಾರ್ಗೆಟ್ ಮಾಡ್ತಾರೆ. ಯಾವ್ದಂದ್ರೆ ಇದೊಂದು ಇದೆ ನೋಡಿ, ಇದೇ ಬರ್ಡ್, ಇದು ಎಲ್ಲ ಹೋಯ್ತಿದು, ಈ ಬರ್ಡ್ ನ ಟಾರ್ಗೆಟ್ ಮಾಡ್ತಾರಪ್ಪ. This bird, ಇದೊಂದು ಇದು ಇದೆಯಲ್ಲ, ಇದು ಇದಕ್ ನಾವು ಡೋಡೋ ಅಂತ ಕರಿತೀವಿ. ಡೋಡೋ ನೆನ್ಪಿಟ್ಕೊಳ್ಳಿ, ಇದ್ರ ಹೆಸರೇನು? ಡೋಡೋ ಅಂತ. ಡೋಡೋ ತುಂಬಾ ಇಂಪಾರ್ಟೆಂಟ್. ಡೋಡೋ ಯಾರ್ ಪೇಂಟಿಂಗ್ ನೋಡ್ತೀವಿ? ಉಸ್ತಾದ್ ಮನ್ಸೂರ್. ಅಂದ್ರೆ ನ್ಯಾಚುರಲ್ ಪ್ರಾಣಿಗಳನ್ನ. ಟುಲಿಪ್ ಗಾರ್ಡನ್, ಟುಲಿಪ್ ಗಾರ್ಡನ್ ಇತ್ತಲ್ಲ ಕಾಶ್ಮೀರದಲ್ಲಿ, ಅದನ್ನ ಚಿತ್ರ ಬಿಡಿಸಿ. ಸೈಬೀರಿಯನ್ ಕ್ರೈನ್ ಎಲ್ಲ ಕಾಶ್ಮೀರದ, ಇವೆಲ್ಲ ಕಾಶ್ಮೀರದ ಪ್ರಾಣಿ ಪಕ್ಷಿಗಳು, ಇವೆಲ್ಲ ಕಾಶ್ಮೀರದ ಸಿಗ್ತಾ ಇದ್ವು. ಇದನ್ನ ನೋಡ್ಬಿಟ್ಟು ಚಿತ್ರ ಬಿಡಿಸಿ ನೀನು. ಸೊ ಅದು ತುಂಬಾ ಇಂಪಾರ್ಟೆಂಟು. ಡೋಡೋ, ಇದೇ ಡೋಡೋ. ಓಕೆ, ಉಸ್ತಾದ್ ಮನ್ಸೂರ್, ಡೋಡೋ ಅಂತ ನೆನ್ಪಿಟ್ಕೊಳ್ಳಿ. ಡೋಡೋ ಅಂದ್ರೆ ಮನ್ಸೂರ್ ಅಷ್ಟೇ. Okay, this a beautiful what we call ಒಂದು ಬರ್ಡ್ ಅಂತ ಕರಿತೀವಿ. ಸೊ ಇದನ್ನ ಬಿಡಿಸ್ತಾ ಹೋಗಿದ್ದಾನೆ ಯಾರು? ಉಸ್ತಾದ್. ಅವನಿಗೆ ಎಂತ ಟೈಟಲ್ ಇತ್ತು ಅವನಿಗೆ? Shirin Kalam. Who gave the title? Jahangir. Okay, sweet pen ಅಂತ ಬಿರುದು ಕೊಟ್ಟಿದ್ದ. ಸೊ ಹಾಗಾಗಿ ಪೇಂಟಿಂಗ್ ನೋಡ್ಕೊಳ್ಳಿ.